ಹೇಗೆ?
ವೇಣುಗೋಪಾಲ.
ಹಾಗೆ ಹೇಳಿದ್ದ.
ಓಣಿಗೋಪಾಲ ನೀನು.
ನನಗೆ ಓಣಿ ಗೋಪಾಲ ಓಣಿ ಮೇಲೆ ತಿರುಗೋ ಅಂತ ಅನ್ಕೊಂಡು ನಿನ್ನ ಬದಲಿಗೆ ನಾವು ಓಣಿ ಮೇಲೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ.
ನೀ ಅಲ್ಲೆಲ್ಲ ಹೋಗುದಿದ್ದು ನೀನು ಬಿಟ್ರೆ ನಾನಲ್ಲ.
ಅಂದ್ರೆ ದನ ಹುಡ್ಕೊಂಡು ಹೋದದ್ ನಾನು.
ಹಾ, ನಮ್ಮ ಕಾಯಕ್ಕೆ ಅದಲ್ವಾ?
ಅಲ್ವಾ?
ಮಿತ್ರ, ನೋಡ, ವಾತಾವರಣ ಒಂದು ರೀತಿ ಆದದ್ದು ಹೌದು.
ಇವತ್ತು ಸ್ವಲ್ಪ ವಾತಾವರಣ ಹೆಚ್ಚು ಕಡಿಮೆ ಉಂಟು ಇವತ್ತು.
ವಾತಾವರಣ ನಿನ್ನ ಮಾವ. ವಾತಾವರಣ ಸರಿಯಾಗಿ ಗಮನಿಸಿದ್ರೆ ಮಿಂಚು ಮಿಂಚಿತೋ, ಗುಡುಗು ಗುಡುಗಿತೋ, ಮಳೆ
ಹ ಹ ಹ ಹ ಹ ಬೇಡ, ಇದೊಂದು ಮುಗಿಯುವಲ್ಲಿವರೆಗೆ ಬರುವುದು ಬೇಡ.
ಅದು ಬರುವುದೂ ಇಲ್ಲ.
ಮಳೆ ಅಂತೂ ಇಲ್ಲ, ಮುಖದಲ್ಲಿ ಬೆವರು ಬಂದದ್ದು ಹೌದು.
ಇವತ್ತು ಯಾರಿಗೆ ನಿನ್ನ ಕರ್ಮ ಬರ್ತದೆ, ನಿನಗೆ ಒಂದು ಸ್ವಲ್ಪ ಆದ್ರೂ ಬೆವರು ಬರ್ತದ ನಿನಗೆ?
ನನಗೆ. ಅಂದ್ರೆ ಓಣಿ ಸುತ್ತಿದ್ದಲ್ಲ.
ಹಾ, ಹಾಗೆ ನೀನು ಅದಕ್ಕೆ ಒಳ್ಳೆಯದು ಬಿಟ್ರೆ ಬೇರೆ ಯಾವುದಕ್ಕಲ್ಲ ಮಿತ್ರ.
ಹ್ಮ್ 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 ಹ್ಮ್
ಆದ್ರೆ ಇಂಥ ವಾತಾವರಣವನ್ನು ನೋಡುವಾಗ ಏನೋ ಒಂದು ಘಟನೆ ನಡೀತದೆ
ಹ್ಮ್ ಇವತ್ತೇನೋ ಒಂದು ಆಗ್ತದೆ ಅನ್ನೋದು ಸತ್ಯ.
ಅಲ್ವಾ? ಅದು ಏನು ಅಂತ ನೋಡುವ, ಸ್ವಲ್ಪ ನಿರೀಕ್ಷೆ ಇರು.
ಹೌದೌದು, ನೋಡು, ನಿರೀಕ್ಷೆಯಲ್ಲಿರುವ.
ಅನಿತರಲಿ ದೂತಿಯೋ ನಡೆದಂದು ಸ್ವಾಮಿ ಕೇಳೆನ್ನ ಭಿನ್ನಪಾವ ಕರುಣದಲ್ಲಿ.